ಪ್ರಶಸ್ತಿ 2025ರ ಮತ್ತು SSLC ಹಾಗೂ PUC ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದಂತಹ ಎಲ್ಲ ಪ್ರತಿಭಾ ಮಕ್ಕಳಿಗೆ ಪುರಸ್ಕಾರವನ್ನು ಹಮ್ಮಿಕೊಂಡಂಥ ಈ ಕಾರ್ಯಕ್ರಮದಲ್ಲಿ ಇವತ್ತು ಕೋಟ್ಯಾಂತರ ಜನ ಭಕ್ತರಂತಕ್ಕಂಥದ್ದು ನಿಮ್ಮನ್ನೆಲ್ಲ ನೋಡಿದ್ರೆ ಗೊತ್ತಾಗ್ತದೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ಏನೇ ಇನ್ವೆನ್ಷನ್ ಮಾಡಿದ್ರು, ಏನೇ ಕಂಡು ಹಿಡಿದ್ರು ಅದರಿಂದ ಭಾಳಷ್ಟು ಜನರಿಗೆ ಉಪಯೋಗ ಆಗಬೇಕು, ಬದುಕು ಕಟ್ಕೊಳ್ಳೋದಾಗಬೇಕು ಮತ್ತು ಅನುಕೂಲ ಆಗಬೇಕು ಮತ್ತು ಸಮಾಜಕ್ಕೆ ಒಳ್ಳೇದಾಗಬೇಕಂತ ಉದ್ದೇಶದಿಂದ ಕಂಡುಹಿಡ್ತಾರಲ್ಲ, ಅದಕ್ಕೊಂದು ಸಾರ್ಥಕ ಬಂತು ಅಂತಕ್ಕಂಥದ್ದು ನೀವು ಅವರಿಗೆ ಫೋಟೋ ಇಟ್ಟು ಪೂಜೆ ಮಾಡಿದಾಗ ಗೊತ್ತಾಯಿತು ಅವ್ರ ವ್ಯಕ್ತಿತ್ವಕ್ಕೆ ನೀವು ಎಷ್ಟು ಗೌರವ ಕೊಡ್ತೀರಿ ಅಂತೇಳಿ. ಈ ಮಾತು ಯಾಕೆ ಹೇಳ್ತೀನಪ್ಪ ಅಂದ್ರೆ, ಕ್ಯಾಮ್ರಾ ಅಂತಕ್ಕಂಥದ್ದು ಭಾಳ ಅದ್ಭುತ ಪ್ರತಿಭೆಗಳಂಥದ್ದು. ಎಲ್ಲರಿಗೆ ಮಾಡಕ್ಕೆ ಬರಲ್ಲ, ಅದೊಂದು ಕಲಾ ಅದ, ಎಲ್ಲರಿಗೆ ಮಾಡಕ್ಕೆ ಬರಲ್ಲ. ನಾನು ನೋಡ್ತಾ ಇರ್ತೀನಿ, ಭಾಳ ಕಡೆ ನೋಡ್ತೀನಿ, ಯಾರ್ಯಾರು ಯಾವ ಕಡೆ ಹೊಡಿತಿರ್ತಾರೋ ಒಂದು ಕಲಾ ಅಂತಕ್ಕಂಥದ್ದು. ನಾನು ಭಾಳ ಚಿಕ್ಕವರಿಂದ ನೋಡ್ತಿದ್ದೆವು, ಆ ಮುಖದ ಮೇಲೆ ಒಂದು ಶಾಲೆ ಹಾಕೊಂಡು ಫೋಟೋ ಹೊಡಿತಿದ್ರು. ಅವಾಗ ಏನು ಬೂತಿತ್ತೋ ಬೂತಿಲ್ಲ ಗೊತ್ತಿಲ್ಲ, ಆ ಕಡೆ ಈ ಕಡೆ ಬರ್ತಿತ್ತು. ತದನಂತರ ಹಂತ ಹಂತವಾಗಿ ಹ್ಯಾಂಗೆ ಬದಲಾವಣೆ ಆಯ್ತಂದ್ರೆ, ಸಣ್ಣ ಸಣ್ಣ ಕ್ಯಾಮ್ರಾಗಳು ಬಂದು, ಆ ಎಲ್ಲ ಕ್ಯಾಮ್ರಾ ಬಂದು ಡಿಜಿಟಲ್ ಆಗಿ ಹ್ಯಾಂಗೆ ಬಂತಪ್ಪ ಅಂದ್ರೆ, ನಾವು ಒಂದು ಸಿನಿಮಾ ಮಾಡಿದ್ದೀನಿ ಸರ್, ಒಂದು ಒಲವೇ ಮಂದಾರ ಅಂತ ಮಾಡೋ ಒಂದು ರೆಡ್ ಕ್ಯಾಮ್ರಾ ಅಂತ ಬಂತು, ಭಾಳ ಕಾಸ್ಟ್ಲಿ ಅಂತಂದ್ರೆ ರೆಡ್ ಕ್ಯಾಮ್ರಾ ತಂದು ಡಿಜಿಟಲ್ ಮಾಡಿ ಫೋಟೋ ತೆಗೆದಾಗ ನಾವು ಎಷ್ಟೇ ಚೆನ್ನಾಗಿಲ್ದಿದ್ರು ಸಹಿತ ಅದ್ರಾಗ ಚೆನ್ನಾಗಿ ಬರ್ತಿತ್ತು. ಆ ಥರ ಮೇಕಪ್ ಮಾಡಿ ಮಾಡ್ತಿದ್ರು. ಜಗತ್ತಿನಲ್ಲಿ ಯಾವೇ ಪ್ರಭಾವಿ ವ್ಯಕ್ತಿ ಆಗಲಿ, ವಿದ್ಯಮೆ ಆಗಲಿ, ಎಂಥ ಪ್ರಸಿದ್ಧ ವ್ಯಕ್ತಿ ಆಗಲಿ ಸಹಿತ ಇಬ್ಬರೇ ಇಬ್ಬರು ಬಗ್ಗಿತಾರಂತ, ಒಂದು ಕಟಿಂಗ್ ಮಾಡೋರ್ ಬಲ್ಲಿ, ಒಂದು ಫೋಟೋಗ್ರಾಫರ್ ಬಲ್ಲಿ. ಯಾಕಂದ್ರೆ ಅಷ್ಟು ಶಕ್ತಿ ಅವ್ರಲ್ಲಿ ಅದ ಅಂತ ಅರ್ಥ. ನೀವು ಈ ಕಡೆ ನಿಂದ್ರೆ ಈ ಕಡೆ ನಿಂದಿರಬೇಕು, ಈ ಕಡೆ ನಿಂದ್ರೆ ಈ ಕಡೆ ನಿಂದಿರ್ಬೇಕು, ಎಲ್ಲ ಕಡೆ ನಿಂದಿರ್ಸತಕ್ಕಂಥ ಶಕ್ತಿ ನಿಮ್ಮಲ್ಲಿ ಅದ. ನಿಮ್ಮ ಶಕ್ತಿ ಭಾಳ ಮಂದಿಗೆ ಗೊತ್ತಿಲ್ಲ ನೀವು ಯಾವ ಥರ ನಿಂದಿರ್ತೀರ ಅಂತ. ಏನೋ ಕಪ್ಪಗಿದ್ದವ್ರು ಬೆಳ್ಳಗೆ ಮಾಡ್ತೀರಿ, ಬೆಳ್ಳಗಿದ್ದವ್ರಿಗೆ ಕಪ್ಪು ಮಾಡ್ತೀರಿ, ಕೂದಲಿದ್ದವ್ರಿಗೆ ಕೂದಲು ಮಾಡ್ತೀರಿ, ಹೈಟ್ ಇದ್ದವ್ರಿಗೆ ನಿಮಗೂ ಸಹಿತ ಬಹಳಷ್ಟು ಕಮ್ಮಿ ಆಫರ್ಗಳು ಬರ್ತವೆ. ಎಷ್ಟೋ ಮೆಗಾ ಫಂಕ್ಷನ್ ಕ್ಯಾಮ್ರಾ ಕೂಡಿಸಿ ಏನ್ ಮಾಡ್ತಿದಾರಪ್ಪ ಅಂದ್ರೆ ಅತ್ಯಂತ ಸುಂದರವಾಗಿ ವ್ಯಕ್ತಿಗತವಾಗಿ ಎಲ್ಲಿ ತೆಗೆದ್ರು ಬರ್ತಕ್ಕಂಥ ವ್ಯವಸ್ಥೆ ಮತ್ತು ಅದೇ ಟಾರ್ಗೆಟ್ ಮಾಡಿ ನಿಮ್ಗೆ ತೋರಿಸ್ತದೆ ಎಷ್ಟು ಕರೆಕ್ಟ್ ತೊಗೊಂಡ್ರಿ ಫೋಟೋ ತೆಗಿಬೇಕಂತೇಳಿ. ಮೊದಲು ಯಾರೋ ಒಳ್ಳೆಯ ಕಾರ್ಯನಿರತ ಫೋಟೋಗ್ರಾಫರ್ ನೋಡಿ ಸರ್ ರಾಷ್ಟ್ರ ಪ್ರಶಸ್ತಿ ಬಂದು ಒಂದು ಫೋಟೋಗ್ರಾಫಿದಾಗೆ ಸುಮ್ಮನೆ ಯಾರು ಕೊಡಂಗಿಲ್ಲ ರೀ. ಯಾಕಂದ್ರೆ ಒಂದು ಸೆಟ್ನಲ್ಲಿ ಮೂಮೆಂಟ್ನಲ್ಲಿ ತೆಗಿಬೇಕಾದ್ರೆ ನಾವು ಯಾವ ಕಡೆ ನಿಂತಿರ್ತೀವಿ ಅಂತೇಳಿ ನೀವು ಬರೀ ಫೋಟೋಗ್ರಾಫರ್ಗೆ ಅಷ್ಟೇ ಗೊತ್ತಿರ್ತದೆ, ನಮಗೆ ಗೊತ್ತಿರಲ್ಲ. ನಾವು ನೀವು ಟೆಕ್ ಅಂತ ಹೊಡೆದಾಗ ನಾವು ಮೂಲೆಯಲ್ಲಿ ನಿಂತು ನೀವು ಬರ್ತಲ್ಲ ಅಂತ ಮತ್ತೊಮ್ಮೆ ಕೇಳ್ತೀವಿ, ಬಿದ್ದಲ್ಲ ಅಂತ ಕೇಳ್ತಿರ್ತೀವಿ ನಾವು. ಅವ್ರು ಕವರೇಜ್ ಮಾಡಿ ಆ ಥರ ಹೊಡಿತಾರಪ್ಪ ಅಂದ್ರೆ ಅಷ್ಟು ಕಲಾ ಇರ್ತವೆ ಅವ್ರ ಹತ್ರ. ಒಂದು ಮೂಮೆಂಟ್ನಲ್ಲಿ ಒಂದು ಫ್ರೇಮ್ನಲ್ಲಿ ಕೂಡಿಸಿ ಹೊಡೆದು ಆ ಬೆಳಕಿನಲ್ಲಿ ಕೂಡಿಸ್ಬೇಕಾಯ್ತಂದ್ರೆ ಎಷ್ಟು ಕಷ್ಟಪಡ್ತಾರೆ ಅನ್ನೋದು ನಮ್ಗೆ ಗೊತ್ತದ, ಎಷ್ಟು ನಿಪುಣರು ಇರ್ತಾರೆ ಅಂತ ನಮ್ಗೆ ಗೊತ್ತದ. ನಾವು ಸಿನಿಮಾ ಮಾಡೋ ಟೈಮಿಗೆ ಆ ಫೋಟೋ ತೆಗಿಬೇಕಾಯ್ತಂದ್ರೆ ನಮ್ಮ ಡೈರೆಕ್ಷನ್ ಡೈರೆಕ್ಟರ್ ಮಾಡಬೇಕಾದ್ರೆ ಡೈರೆಕ್ಟರ್ಗಿಂತ ಹೆಚ್ಚಿನ ಶ್ರದ್ಧೆ ನಾವು ಫೋಟೋಗ್ರಫಿ ಕೊಡ್ತಿದ್ದೆವು. ಅವ್ರೇನು ಧೂಳು ಹಾಕೋದು, ಅವ್ರು ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾಡೋದು, ಹಿಂದಕ್ಕಿಂದ ಭಾಳ ವರ್ಷ.
ಹಿಂದಿನ ತಗೊಳ್ಳೋದು ಏನೇನು ಕಲಾ ಮಾಡ್ತೀರಪ್ಪ ಅಂದ್ರೆ ವಿಚಿತ್ರ ಅನ್ಸುತ್ತಾರೆ. ಅಲ್ಲಿ ನಿಮ್ಗೆ ತಳ್ಕೊತ ಬರೋದು, ಒಯ್ಕೋತ ಬರೋದು, ಮತ್ತು ಸ್ಟೀಲ್ಸ್ಗಳು ಮಾಡ್ತಾರೆ. ಫಸ್ಟ್ ಸಿನಿಮಾ ರಿಲೀಸ್ ಹಾಕಿಂತ ಮೊದಲು ಸ್ಟೀಲ್ಸ್ಗಳು ಅಂತ ಮಾಡಿ ಪೋಸ್ಟರ್ ಬಿಡುಗಡೆ ಮಾಡ್ತಾರೆ. ಆ ಪೋಸ್ಟರ್ ನೋಡ್ಕಿಸಿಂದ ನಾವು ಸಿನಿಮಾ ಕೂತಿದ್ದೆವು. ಅಷ್ಟು ಅಚ್ಚುಕಟ್ಟಾದ ಪೋಸ್ಟರ್ಗಳು ಮಾಡ್ತಿರೋರು. ಆ ಪೋಸ್ಟರ್ ನೋಡಿದ್ರೆ ಈ ಸಿನಿಮಾದಲ್ಲಿ ಏನೋ ಒಂದು ವಿಶೇಷತೆ ಇದೆಯಪ್ಪ, ಏನೋ ಒಳ್ಳೆತನ ಇದೆಯಪ್ಪ, ಒಂದು ಗಾಂಭೀರ್ಯತೆ ಇದೆಯಪ್ಪ. ಅವ್ರು ಯಾರೇ ಸಿನಿಮಾ ಹೀರೋ ಆಗಿರಲಿ, ಅವ್ರು ನಿಂತ ಸ್ಟೈಲ್ ಆಗಿರ್ಬೇಕು, ಕುಂತ ಸ್ಟೈಲ್ ಆಗಿರ್ಬೇಕು, ಸಹನಟರಾಗಿರ್ಬೇಕು, ಯಾವ ಮೂಮೆಂಟ್ನಲ್ಲಿ ತೆಗಿತಾರಪ್ಪ ಅಂದ್ರೆ ನೋಡಿದ ತಕ್ಷಣ ಅಟ್ರಾಕ್ಷನ್ ಆಗಿರ್ಬೇಕು, ನೋಡಿದ ತಕ್ಷಣ ಅದು ಹೋಗ್ತಂತ ಕ್ಯೂರಿಯಾಸಿಟಿ ಬಂದಿರಬೇಕು. ಅಂತ ಕ್ಯೂರಿಯಾಸಿಟಿ ಇರೋದು ಪತ್ರಕರ್ತರ ಮಿತ್ರರಲ್ಲಿ. ಅಂಥ ಒಂದು ಬೆಳವಣಿಗೆಯನ್ನು ಕಂಡು ಅನೇಕ ನಾನು ನೋಡಿದೆ, ಭಾಳಷ್ಟು ನೋಡ್ತೀನಿ ಎಲ್ಲ ಕಡೆಗೆ. ಈಗ ಅನೇಕ ಅನೇಕ ವಿದ್ಯಾವಂತರು ಬಂದು ಸಹಿತ ಈಗ ಭಾಳಷ್ಟು ಕ್ಷೀಣಿಸಿದ್ರೆ ಅಂತಕ್ಕಂಥ ನನಗೆ ಅನಿಸ್ತದೆ. ಯಾಕಂದ್ರೆ ನಿಮಗೆ ನಿಮ್ಮದೇ ಆದಂಥ ಯಾವುದೇ ಸರ್ಕಾರಿ ಸೌಲಭ್ಯಗಳಿಲ್ಲ, ಯಾವುದೇ ಒಂದು CSS ಇಲ್ಲ, ಅಥವಾ ಸರ್ಕಾರದಿಂದ ನಿಮ್ಗೇನೋ ಅನುದಾನ ಇಲ್ಲ. ಆ ಅನುದಾನ ಸಲುವಾಗಿ ನೀವು ಹೋರಾಟ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಯಾವುದೇ ವ್ಯಕ್ತಿಗೆ ಸರ್ಕಾರದ ಸೌಲಭ್ಯ ಸಿಗ್ಬೇಕಂತಂದ್ರೆ ಹೋರಾಟ ಮಾಡಿದ್ರೆ ಮಾತ್ರ ಸಿಗ್ತದೆ. ಕುಂತಲ್ಲೇ ಅರ್ಜಿ ಗಿರ್ಜಿ ಕೊಟ್ಟರೆ ಏನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಭಾಳಷ್ಟು ವಿವಿಧ ಘಟಕಗಳಲ್ಲಿ ಘಟ್ಟಗಳಲ್ಲಿ ಅನೇಕ ಅನೇಕ ವಿವಿಧ ಏನೋ ಅಂತಾರಲ್ಲ ಅದಕ್ಕೆ ಅಂತಂಥ ಕ್ಷೇತ್ರಗಳಿಗೆ ಆ ಕ್ಷೇತ್ರದಲ್ಲಿ ಗುರುತಿಸ್ಕೊಳ್ಬೇಕಾದ್ರೆ ನಮ್ಮತನವನ್ನು ಮಾಡಿಕೊಂಡು ನೀವು ಒಗ್ಗಟ್ಟಾಕಿಸಿಂದ ಸಂಘಟನೆ ಮಾಡ್ಕಿಸಿಂದ ಹೋರಾಟ ಮಾಡೋದು ಸಿಗ್ತದೆ. ನಾನು ಪ್ರಭು ಚವ್ಹಾಣ್ ಅವರು ಒಂದು ಮಾತು ಹೇಳಿದ್ರು ನನಗೆ, ಇಲ್ಲ ಸರ್ ನಮಗೊಂದು CS set ಕೊಡ್ಸಕ್ಕೆ ಹೇಳಿ ಪ್ರಿಯಾಂಕ್ ಖರ್ಗೆ ಅಂತ ಹೇಳಿದ್ರು. ನಾನು ಮೊನ್ನೆ ಚಾರ್ಟೆಡ್ ಅಕೌಂಟೆಂಟ್ ಅವ್ರು ಬಂದಿದ್ದರು. ಅವ್ರು ಬಂದ ಕೇಸಿಂದ ಏನು ಹೇಳಿದ್ರಪ್ಪ ಅಂದ್ರೆ ನಮಗೊಂದು CS set ಬೇಕಂತ ಪ್ರಿಯಾಂಕ್ ಖರ್ಗೆ ಹೊರಟು ನನಗೆ GDಕ್ಕೆ ಹೋಗಿ ಭೇಟಿಯಾಗೋದು. GDಕ್ಕೆ ಹೋಗಿ ಕೇಸಿಂದ ಮಜಾರ್ ಆಲಂ ಕಾಲವ್ರಿಗೆ ಹೇಳಿ ಭಾಳಷ್ಟು ಇವೆ ಸರ್ ಸೈಟ್ಗಳು. ಅದೇನಪ್ಪ ಅಂದ್ರೆ ನೀವು ಗೌರ್ಮೆಂಟ್ ಟ್ಯಾಕ್ಸ್ ಎಷ್ಟದ ಅಷ್ಟು ನೀವು ಟ್ಯಾಕ್ಸ್ ಕಟ್ಟಬೇಕಾಗ್ತದೆ ನೀವೆಲ್ಲರೂ. CS ಸೈಟ್ಗಳು ಭಾಳಷ್ಟು ಸರ್ವಿಸ್ 30 40 40 60 ಎಲ್ಲ ಭಾಳಷ್ಟು ಸೈಟ್ಗಳವ. ನಿಮ್ಗೆ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ ನೀವು ಅರ್ಜಿ ಕೊಟ್ರಿ, ನಾನು ಪ್ರಿಯಾಂಕ್ ಖರ್ಗೆ ಹೇಳಿ ನಿಮ್ಗೆ ಅದು ಒಂದು ನಿಯಮಿತ ಒಂದು ಫಂಡ್ ಇರ್ತದೆ ಕಟ್ಟಬೇಕಾಯ್ತಪ್ಪ ಅಂದ್ರೆ ನೀವು ಟ್ಯಾಕ್ಸ್ ಕಟ್ಟಬೇಕು. ಅದಕ್ಕೆ CS ಕಟ್ಟದ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡಿ ಇಸ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ನೀವೆಲ್ಲರೂ ಒಗ್ಗಟ್ಟಾಗಿದ್ರೆ ಮಾತ್ರ ಆಡೋಕೆ ಸಾಧ್ಯ ಇದೆ. ಎಷ್ಟು ಜನ ಇದ್ದೀರಿ ಅಂತ ನಮ್ಗೆ ಗೊತ್ತಿರಲಿಲ್ಲ, ನಾನು ಬಂದು ನೋಡಿದ ಮೇಲೆ ಗೊತ್ತಾಯ್ತು ಎಷ್ಟು ಜನ ಇದ್ದೀರಿ ಅಂತ ಕೇಸಿಂದ. ಎಷ್ಟು ಉತ್ಸಾಹದಿಂದ ನೀವು ಉದ್ದಿಮೆ ಕ್ಷೀಣಿಸಿದ್ರೆ ಸಹಿತ ಇಷ್ಟು ನಾವು ಹುರುಪು ಹುಮ್ಮಸ್ಸದಲ್ಲ, ಭಾಳ ಖುಷಿ ಅಂತದಂಥ ವಿಷಯ ಅದ. ಮುಂದೆ ಯಾವುದೇ ಕೆಲಸದ ಸಹಿತ ಇಂಥವೆಲ್ಲ ನೀವೆಲ್ಲ ಮುಖ್ಯ ಗಣ್ಯ ವ್ಯಕ್ತಿಗಳು ಇದ್ದೀರಲ್ಲ, ನೀವೆಲ್ಲರೂ ಬಂದ ಕೇಸಿಂದ ಒಂದು ನಮ್ಮ ಪ್ರಿಯಾಂಕರಿಗೂ ಭೇಟಿಯಾರಿ, ಶರತ್ ಪಾಟೀಲ್ ಸಾಹೇಬ್ ಭೇಟಿಯಾರಿ, ನೀವು ಅನುಕೂಲದ ಜಿಲ್ಲಾಧಿಕಾರಿ ಭೇಟಿಯಾರಿ. ನಿಮ್ಮ ಹಕ್ಕುಗಳನ್ನು ಪಡೆಯೋದ್ರಲ್ಲಿ ಯಾವುದೇ ತೊಂದರೆ ಇಲ್ಲ. ನಿಮ್ಮ ಹಕ್ಕಿಗಾಗಿ ಹೋರಾಟ ಮಾಡಿದ್ರೆ ಇದರಿಂದ ಯಾವುದೇ ತೊಂದರೆ ಇಲ್ಲ. ನೀವು ಮಾಡಿ ನಿಮ್ಮ ಅನುಕೂಲ, ಸರ್ಕಾರದ ಅನುಕೂಲ ತೆಗೆದುಕೊಳ್ಬೇಕಂತ ವ್ಯವಸ್ಥೆ ಮಾಡಬೇಕು. ಮತ್ತು ಮುಂದಿನ ದಿನಗಳಲ್ಲಿ ನಿಮ್ಮ ಈ ಡಿಜಿಟಲೈಸ್ ಕ್ಯಾಮ್ರಾವನ್ನು ಅಥವಾ ನಿಮ್ಮ ಕ್ಯಾಮ್ರಾ ಉದ್ದಿಮೆ ಹ್ಯಾಂಗ ಹೆಚ್ಚಿನ ರೀತಿಯಲ್ಲಿ ಪ್ರಯೋಗಾತ್ಮಕವಾಗಿ ಮಾಡ್ಬೇಕಂತಂದ್ರೆ ನೀವು ಕಂಡುಹಿಡಿಬೇಕು. ಯಾಕಂದ್ರೆ ಬರ್ತಾ ಬರ್ತಾ ಏನಾಗ್ಬಿಟ್ಟದೆ, ಡಿಜಿಟಲೈಸ್ದಲ್ಲಿ ಭಾಳಷ್ಟು ಡಿಪಾರ್ಟ್ಮೆಂಟ್ಗಳು ಕಡಿಮೆ ಕಡಿಮೆ ಕಣ್ಮರೆ ಆಗ್ತಾ ಇವೆ. ಇವತ್ತು ನಿಮ್ಮ ಈ ಪತ್ರಿಕೋದ್ಯಮ ಹಂಗೆ ಆಗ್ಬಿಟ್ಟ ಸರ್. ಬೆಳಗ್ಗೆ ಎದ್ದು ಪತ್ರಿಕೆ ಎಲ್ಲರೂ ಓದ್ತೀವಿ, ಪತ್ರಿಕೆ ಓದೋರು ಕಮ್ಮಿ ಆಗ್ಬಿಟ್ಟಾರೆ, TV ನೋಡೋರು ಕಮ್ಮಿ ಆಗ್ಬಿಟ್ಟಾರೆ. ಎಲ್ಲರೂ ಮುಂಜಾನೆ ಎದ್ದ ತಕ್ಷಣ ಸಾಯಂಕಾಲ ತನಕ ಬರೀ ಮೊಬೈಲ್ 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 ಅಂತಕ್ಕಂಥ ಭಾವನೆ ಬಂದದ. ಅದ್ರ ಜೊತೆ ಜೊತೆಗೆ ಸಹಿತ ನೀವು ಒಂದು ವಿರುದ್ಧವಾದಂಥ ಒಂದು ಮತ್ತು ಉತ್ಪಾದನೆ ಆದಂಥ ಮತ್ತು ಹೆಚ್ಚಿನ ಪ್ರಗತಿ ಬರ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ಕೋಬೇಕು ನೀವು ಯಾವ್ದಾದ್ರು ಈ ನಿಮ್ಮ ಉದ್ದಿಮೆ ಮುಂದುವರಿಬೇಕಾದ್ರೆ. ಅವಾಗ ಮಾತ್ರ ನೀವು ದೃಢವಾಗಿ ನಿಲ್ಲಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾಂದ್ರೆ ಇದು ಕ್ಷೀಣಿಸುತ್ತೈತಂದ್ರೆ ಮುಂದೆ ಬರ್ತಾ ಬರ್ತಾ ಏನಾಗ್ತದೆ, ಎಲ್ಲರೂ ಈಗ ಹೆಂಗಾಗ್ಯಪ್ಪ ಅಂದ್ರೆ ನಾವು ಈ ಮೊಬೈಲಲ್ಲಿ ಫೋಟೋ ಹೊಡಿತೀವಿ, ಮುಂದೆ ತೊಳ್ಕೊಂಬಂದ್ರೆ ಮೊಬೈಲ್ದಾಗೆ ಬರೋ ಶುರು ಮಾಡ್ತದೆ ಮತ್ತೆ ನಾವು. ಹಿಂಗಾಗಿ ಮತ್ತೆ ನಿಮ್ಗೆ ಯಾರು ಕೇಳ್ದಂಗೆ ಆಗಿರ್ಬಾರ್ದು. ಪಾಪ ಇಷ್ಟು ಜನ ಎಲ್ಲ ಅವ್ ಯಾರೋ ಪುಣ್ಯಾತ್ಮ ಕಂಡಿಡ್ದಂಥ ಫ್ರಾನ್ಸ್ದವ ಕಂಡಿಡ್ದಂಥ ಒಂದು ಉದ್ದಿಮೆಗೆ ನೀವೆಲ್ಲರೂ ಸಾವಿರಾರು ಗಟ್ಟಲೆ ಕೋಟ್ಯಾನುಗಟ್ಟಲೆ ವ್ಯಕ್ತಿಗಳು ಯಾವ ಬೆಳೆಸ್ಕೊಂಡು ಬಂದ ಅದಕ್ಕೆ ನೀವು ಹೆಚ್ಚಿನ ರೀತಿಯಲ್ಲಿ ಬೆಳೆಸೋ ಪ್ರಯತ್ನ ಮಾಡಬೇಕು. ಮಾಡಿ ನಿಮ್ಮ ಯಾಕೆ ಎಷ್ಟು ಕುಟುಂಬಗಳಿದು ಇದ್ರ ಮೇಲೆ ಬರ್ತಾವ ಅಂತೇಳಿ ನನಗೆ ಗೊತ್ತಾಗ್ತದೆ, ಅಂದಾಜು ನನಗೆ ಗೊತ್ತಾಗ್ತದೆ. ಯಾಕೆ ಭಾಳಷ್ಟು ಮಂದಿ ನೋಡ್ತೀನಿ ನಾನು, ಬೇಕಾದಷ್ಟು ಪತ್ರಕರ್ತರು ನಮ್ಮ ಮಿತ್ರರಿದ್ದಾರೆ, ಎಲ್ಲ ಕಾರ್ಯಕ್ರಮ ನೋಡ್ತೀನಿ, ಮಾತಾಡ್ತೀನಿ, ಎಲ್ಲ ಮಾಡ್ತೀನಿ. ಅದಕ್ಕಾಗಿ ತಾವೆಲ್ಲರೂ ಶ್ರದ್ಧಾ ಭಕ್ತಿಯಿಂದ ಯಾವುದೇ ಕಾರ್ಯಕ್ರಮ ಕಾಯಕವೇ ಕೈಲಾಸ ಅಂತ ಹೇಳಿ ಬಸವಣ್ಣ, ಪ್ರಯತ್ನ ಸುದೈವದ ತಾಯಿ ವಿಧಿ ಅದ್ದಾರ ಒಡೆ ಅಂತ ಹೇಳ್ಬಿಟ್ಟಾರ. ಅದಕ್ಕೆ ನೀವೇನು ಪ್ರಯತ್ನ ಪೂರ್ವಕವಾಗಿ ಉದ್ದಿಮೆಗೆ ಪ್ರೀತಿಯಿಂದ ವಿಶ್ವಾಸದಿಂದ ಇದು ನಮ್ಮ ಆದ್ಯ ಕರ್ತವ್ಯ ಅಂತ ಮಾಡ್ಬೇಕು ನೀವು. ಇದೇ ಒಂದು ಭಾಳ ಮಂದಿಗೆ ಏನು ಪತ್ರಿಕಾ ಉದ್ಯಮ ಆಗೋದು ಏನಪ್ಪ ಅದ್ರಲ್ಲಿ ಏನು ಓದಂತಂದ್ರೆ ಈಗ ಭಾಳ ಮಂದಿ ಕೇಳಿದ್ರೆ ಅದ್ರಲ್ಲಿ ಏನು ಓದಪ್ಪ ಅಂತ ಬೇರೆ ಬೇರೆ ವಿಭಾಗಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲರಲ್ಲಿ ಒಂದೊಂದು ಚಾಣಾಕ್ಷತೆ ಇರ್ತದೆ, ಎಲ್ಲರಲ್ಲಿ ಒಂದು ಉತ್ಸಾಹ ಇರ್ತದೆ. ಅದನ್ನು ಪ್ರಬುದ್ಧವಾಗಿ ತೆಗೆದುಕೊಂಡು ಹೋದಾಗ ಮಾತ್ರ ಆ ಒಂದು ಉದ್ದಿಮೆ ಪ್ರಮುಖ ಬೆಳಕ್ ಸಾಧ್ಯ ಅದ. ಅಂತ ಅದಕ್ಕಾಗಿ ನಾನು ತಾವು ಇಲ್ಲಿ ಕರ್ಸೋದಕ್ಕಾಗಿ ನಾನು ಏನು ವಿಶೇಷ ಏನಪ್ಪ ಅಂದ್ರೆ ನಿಮ್ಮ ಛಾಯಾ ಫೋಟೋಗ್ರಫಿ ಅಸೋಸಿಯೇಷನ್ದವ್ರಿಗೆ ಎಲ್ಲರಿಗೂ ಹೇಳ್ತೀನಿ, ನಿಮ್ಮ ಛಾಯಾಗ್ರಹಣ ಹಿಂಗೆ ಮುಂದುವರಿಲಿ, ಎಲ್ಲರಿಗೆ ಬದುಕು ಕಲ್ಪಿಸ್ಕೊಡ್ಲಿ ಮತ್ತು ಹೆಚ್ಚಿನ ರೀತಿಯಲ್ಲಿ ನಿಮ್ಗೆ ಯಶಸ್ಸು ತರಿಸ್ಕೊಡ್ಲಿ ಮತ್ತು ನಿಮಗೆ ನೀವು ರಾಷ್ಟ್ರ ಪ್ರಶಸ್ತಿ ಪಡೆದಲ್ಲ ಆಗುತ್ತೆ. ಇಲ್ಲಿ ಕುಂತವರೆಲ್ಲರೂ ಸಹಿತ ಎಲ್ಲ ರೀತಿಯ ಪ್ರಶಸ್ತಿ ತಗೊಂಡ ಜೀವನದಲ್ಲಿ ಉನ್ನತ ಮಟ್ಟದ ವ್ಯಕ್ತಿತ್ವವಾಗಿ ಬದುಕಲು ಅಂತ ಹೇಳ್ತಾ ಆಶಿಸುತ್ತಾ ನನಗೆ ಸಭೆ ಕರೆಸಿ ಸನ್ಮಾನಿಸಿದಾಗಿ ತಮ್ಮೆಲ್ಲರಿಗೂ ಒಂದು ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.